ನಮಸ್ಕಾರ, welcome to YOYO TV Kannada. Waqf ಆಸ್ತಿ ಕಾರಣ ನೀಡಿ ಸಾವಿರಾರು ರೈತರಿಗೆ ನೋಟಿಸ್ ನೀಡಿರುವುದು ರಾಜಕೀಯ ಸ್ವರೂಪ ಪಡೆದುಕೊಂಡು ತೀವ್ರ ವಿವಾದ ಸೃಷ್ಟಿಗೊಂಡಿದೆ. ವಕ್ಫ್ ಬೋರ್ಡ್ಗೆ ಸೇರಿದ ಜಮೀನು ವಿವಾದ ದೇಶದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲೂ ಕೂಡ ಇದೆ. ಮುಸ್ಲಿಮರ ವಕ್ಫ್ ಬೋರ್ಡ್ ಸಾವಿರಾರು ಎಕರೆ ಜಮೀನುಗಳನ್ನ ತನ್ನದು ಅಂತ ಹಕ್ಕು ಮಂಡಿಸುತ್ತಲೇ ಇದೆ. ಇದಕ್ಕೆ ಹಿಂದೂ ಪರ ನಿಂತವರು ಅಥವಾ ಹಿಂದೂಗಳು ಆಗಿರುವವರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ವಕ್ಫ್ ಬೋರ್ಡ್ ಈಗ ಲ್ಯಾಂಡ್ ಜಿಹಾದ್ ಆಗಿ ಶುರುವಾಯ್ತಾ ಎನ್ನುವ ಪ್ರಶ್ನೆಗಳು ಎದ್ದಿವೆ. ಈ ಮೂಲಕ ಭಾರಿ ಕುತೂಹಲ ಕೆರಳಿಸಿರುವ ವಕ್ಫ್ ಮಂಡಳಿ ಮಸೂದೆಯನ್ನ ಕೇಂದ್ರ ಸರ್ಕಾರ ಇದೀಗ ಕೈಗೆತ್ತಿಕೊಂಡು ಲೋಕಸಭೆಯಲ್ಲಿ ಮಂಡಿಸಲಿದೆ. ಹಾಗಾದ್ರೆ ವಕ್ಫ್ ಬೋರ್ಡ್ನ ವಿವಾದ ಸದ್ಯಕ್ಕೆ ಯಾವ ಹಂತಕ್ಕೆ ಬಂದು ತಲುಪಿದೆ ಎಂಬುದನ್ನ ಈ ವರದಿಯಲ್ಲಿ ತಿಳಿಸ್ತೀವಿ ನೋಡಿ. ಹೌದು, ಕಳೆದ ಅಕ್ಟೋಬರ್ 7 ಹಾಗೂ 8ರಂದು ವಿಜಯಪುರ ಜಿಲ್ಲೆಗೆ ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಜಮೀರ್ ಅಹಮದ್ ಖಾನ್ ಭೇಟಿ ನೀಡಿ ವಕ್ಫ್ ಅದಾಲತ್ ನಡೆಸಿ ವಕ್ಫ್ ಆಸ್ತಿಗಳ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಿದ್ರು. ನಂತರ ವಕ್ಫ್ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ್ರು. ವಕ್ಫ್ ಆಸ್ತಿಗಳ ಖಾತಾ ಆಗದೆ ಇರುವ ಆಸ್ತಿಗಳ ಖಾತೆಗಳನ್ನ ಮುಂದಿನ 30 ದಿನಗಳಲ್ಲಿ ಮಾಡಬೇಕು ಎಂದು ಸೂಚನೆ ಕೂಡ ನೀಡಿದ್ರು. ಇದು ರಾಜ್ಯದ ರೈತರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇವರಿಗೆ ಬೆನ್ನಿಗೆ ನಿಂತು ವಿರೋಧ ಪಕ್ಷಗಳು ಆಕ್ರೋಶವನ್ನ ಕೂಡ ಹೊರಹಾಕಿದವು. ಇಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಇವರ ಬಣದಲ್ಲಿ ಗುರುತಿಸಿಕೊಂಡ ಕೆಲವರು ಸ್ವತಂತ್ರವಾಗಿ ಹೋರಾಟ ಮಾಡಲು ಬೀದಿಗೆ ಇಳಿದಿದ್ರು. ರಾಜ್ಯ ಸರ್ಕಾರದ ವಿರುದ್ಧ ಟೀಕೆಗಳನ್ನ ಮಾಡುತ್ತಾ ವಕ್ಫ್ ವಿಚಾರಕ್ಕೆ ಸಂಬಂಧಿಸಿದಂತೆ ದೆಹಲಿಯವರೆಗೂ ಮನವಿಯನ್ನ ಸಲ್ಲಿಸಿ ಬಿಜೆಪಿ ಚಾಣಕ್ಯನಿಂದ ಶಬಾಷ್ಗಿರಿಯನ್ನ ಪಡೆದುಕೊಂಡಿದ್ರು. ಆದ್ರೆ ಇಲ್ಲಿ ರೈತರು ಮಾತ್ರ ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವ ಭೀತಿಯಲ್ಲಿ ಇರೋದು ಮಾತ್ರ ಸುಳ್ಳಲ್ಲ. ನೂರಾರು ವರ್ಷಗಳಿಂದ ರೈತರು ತಮ್ಮ ಜಮೀನನ್ನ ಉಳುತ್ತಿದ್ದಾರೆ, ತಾವೇ ಮಾಲೀಕರಾಗಿದ್ದಾರೆ. ಆದ್ರೆ ಈಗ ಹೇಗೆ ವಕ್ಫ್ ಬೋರ್ಡ್ ತನ್ನ ಆಸ್ತಿ ಅಂತ ಹೇಳಿಕೊಳ್ತಿದೆ? ಇದು ನಿಜಕ್ಕೂ ಕುತೂಹಲಕಾರಿ ವಿಚಾರ. ಮುಖ್ಯವಾಗಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯು ಕೇಂದ್ರ ಕಾಯ್ದೆಯಾದ ವಕ್ಫ್ ಕಾಯ್ದೆ 1995ರ ಅಡಿಯಲ್ಲಿ ರಚಿತವಾದ ಶಾಸನಬದ್ಧ ಸಂಸ್ಥೆಯಾಗಿದೆ. ಸುಮಾರು 47,313 ವಕ್ಫ್ಗಳು ಮಂಡಳಿಯಲ್ಲಿ ನೋಂದಾಯಿಸಲ್ಪಟ್ಟಿವೆ. ಇವುಗಳಲ್ಲಿ ಮಸೀದಿ, ದರ್ಗಾಗಳು, ಈದ್ಗಳು, ಕಬ್ರಾಸ್ತಾನ್ಗಳು, ಅಶೂರ್ ಖಾನ್ಗಳು, ಅನಾಥಾಶ್ರಮಗಳು, ಮಖಾನ್ಗಳು ಇತ್ಯಾದಿ ಇವೆ. ಆದರೆ ಈ ವಕ್ಫ್ ಬೋರ್ಡ್ ಈಗ ದೇಶದ ಮೂಲೆ ಮೂಲೆಯಲ್ಲೂ ತನ್ನ ಹಕ್ಕು ಸಾಧಿಸಿದೆ. ಅದರಲ್ಲೂ ಪ್ರಮುಖವಾಗಿ ತಮಿಳುನಾಡಿನ ತಿರುಚಂದುರೈ ಎಂಬ ಸಂಪೂರ್ಣ ಹಳ್ಳಿ ವಕ್ಫ್ ಬೋರ್ಡ್ಗೆ ಸೇರಿದೆ ಎಂದು ಆರೋಪಿಸಲಾಗಿದೆ. ಕೇರಳದ ಕೊಚ್ಚಿ ಸಮೀಪದ ಇಡೀ ಹಳ್ಳಿಯ 610 ಕುಟುಂಬಗಳು ತಮ್ಮ ಆಸ್ತಿಯನ್ನ ಕಳೆದುಕೊಳ್ಳುವ ಆತಂಕದಲ್ಲಿದೆ. ಕರ್ನಾಟಕದ ವಿಧಾನಸೌಧ, ತಾಜ್ ಮಹಲ್, ದೆಹಲಿ ವಿಮಾನ ನಿಲ್ದಾಣ, ಹೊಸ ಸಂಸತ್ ಭವನ ಹೀಗೆ ಹಲವು ಐತಿಹಾಸಿಕ ನಂಟು ಹೊಂದಿರುವ ಭೂಮಿಗಳು ವಕ್ಫ್ ಮಂಡಳಿಯ ಆಸ್ತಿ ಅನ್ನೋ ಆರೋಪಗಳು ಕೂಡ ಇದೀಗ ಕೇಳಿ ಬರುತ್ತವೆ. ವಿಜಯಪುರ ಜಿಲ್ಲೆಯ ನೂರಾರು ರೈತರ ಜಮೀನು ಒಡೆತನಕ್ಕೂ ಮಂಡಳಿಯು ಹಕ್ಕು ಮಂಡಿಸಿದೆ. ಇದರ ಜೊತೆಗೆ ಚಾಮರಾಜನಗರದಿಂದ ಹಿಡಿದು ಬೀದರ್ನವರೆಗೂ ಎಲ್ಲೆಲ್ಲೂ ವಕ್ಫ್ ಬೋರ್ಡ್ ತನ್ನ ಜಮೀನು ವಾಪಸ್ ಬಿಟ್ಟುಕೊಡುವಂತೆ ಹಕ್ಕು ಮಂಡಿಸಿದೆ ಎನ್ನಲಾಗ್ತಿದೆ.
ಈ ಮೂಲಕ ದೇಶದ 8 ಲಕ್ಷ ಎಕರೆ ಜಮೀನು ವಕ್ಫ್ ಬೋರ್ಡ್ ಹೆಸರಲ್ಲಿದೆ ಎಂದು ವಾದಿಸಲಾಗ್ತಿದೆ. ಅದರಲ್ಲಿ ಕರ್ನಾಟಕದಲ್ಲೇ ಸುಮಾರು 1,20,000 ಎಕರೆ ಭೂಮಿ ವಕ್ಫ್ ಬೋರ್ಡ್ ಅಡಿಯಲ್ಲಿದೆ. ಆದ್ರೆ ಇಷ್ಟು ಜಮೀನು ವಕ್ಫ್ ಅಧೀನದಲ್ಲಿ ಇಲ್ಲ. ಯಾಕಂದ್ರೆ ಸಾಕಷ್ಟು ಆಸ್ತಿಗಳು ಒತ್ತುವರಿಯಾಗಿದೆ. ನೂರಾರು ವರ್ಷಗಳಿಂದ ಈ ಆಸ್ತಿ ಒತ್ತುವರಿಯಾಗಿದೆ. ಕರ್ನಾಟಕ ವಕ್ಫ್ ಬೋರ್ಡ್ ಬಳಿ ಸದ್ಯಕ್ಕೆ ಇರೋದು 20,000 ಎಕರೆ ಮಾತ್ರ. ಉಳಿದ 1 ಲಕ್ಷ ಎಕರೆ ಒತ್ತುವರಿಯಾಗಿದೆ. ಯಾವುದೋ ಕಾಲದಿಂದ ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡಿದ್ದಾರೆ. ಈಗ ವಕ್ಫ್ ಬೋರ್ಡ್ ದಾಖಲೆ ಕೇಳಿ ನೋಟಿಸ್ ಕೊಡ್ತಿದೆ ಎನ್ನಲಾಗ್ತಿದೆ. ಈ ಎಲ್ಲಾ ಬೆಳವಣಿಗೆ ಬಳಿಕ ನೋಟಿಸ್ ವಾಪಸ್ ಪಡೆದುಕೊಳ್ಳಲು ಸಿಎಂ ಸಿದ್ದರಾಮಯ್ಯ ಆದೇಶಿಸಿದ್ರು ಕೂಡ ಏಕೆ ಆಕ್ರೋಶಗಳು ಎನ್ನುವುದಾದ್ರೆ, ನೋಟಿಸ್ ವಾಪಸ್ ಪಡೆಯುತ್ತೇವೆ ಎಂದು ಆದೇಶ ಮಾಡಿದ ತಕ್ಷಣ ವಾಸ್ತವದಲ್ಲಿ ಎಲ್ಲವೂ ಸರಿ ಹೋಗಬೇಕಾಗಿಲ್ಲ. ಇಷ್ಟು ದಿನ ಇಲ್ಲದ ಸಮಸ್ಯೆ ಇವಾಗ ಯಾಕೆ ಸೃಷ್ಟಿಯಾಗಿದೆ? ಬೆಂಕಿ ಹಚ್ಚಿ ಇದೀಗ ಆರಿಸುವ ಕೆಲಸವನ್ನ ಸರ್ಕಾರ ಮಾಡ್ತಿದೆಯಾ? ಇದು ದ್ವಿಮುಖ ನೀತಿ. ನೆಮ್ಮದಿಯ ಕರ್ನಾಟಕಕ್ಕೆ ಹಾಗೂ ರಾಜ್ಯದ ಕೋಮು ಸೌಹಾರ್ದತೆಗೆ ಬೆಂಕಿ ಹಚ್ಚಲಾಗ್ತಿದೆ. ರೈತರ ಜೀವನ ಅತಂತ್ರ ಮಾಡಲಾಗ್ತಿದೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಯಾವ ರೀತಿ ಉತ್ತರ ಕೊಡ್ತಾರೆ ಎಂದು ಪ್ರಶ್ನೆಗಳು ಕೂಡ ಕೇಳಿ ಬರ್ತಿವೆ. ಜೊತೆಗೆ ವಕ್ಫ್ ಕಾಯ್ದೆಗೆ ಕೇಂದ್ರ ಸರ್ಕಾರ ತಿದ್ದುಪಡಿ ತರುತ್ತಿರುವ ಹಿನ್ನೆಲೆಯಲ್ಲಿ ತಲೆ ತಲಾಂತರಗಳಿಂದ ಉಳುಮೆ ಮಾಡುತ್ತಿದ್ದ ರೈತರ ಜಮೀನನ್ನ ನಮ್ಮದು ಎಂದು ಹೇಳಿಕೊಳ್ಳಲಾಗ್ತಿದೆ. ಈ ಮೂಲಕ ರೈತರ ಜೀವನವನ್ನ ಆತಂಕಕ್ಕೆ ದೂಡಲಾಗಿದೆ ಎನ್ನಲಾಗ್ತಿದೆ. ಆದ್ರೆ ಇವತ್ತಿನ ಅಪ್ಡೇಟ್ನಲ್ಲಿ ಲೋಕಸಭೆಯಲ್ಲಿ ಮಸೂದೆಗೆ ಬುಧವಾರವೇ ಅಂಗೀಕಾರ ಪಡೆಯಲು ಒಲವು ಹೊಂದಿರುವ ಕೇಂದ್ರ ಇದನ್ನ ರಾಜ್ಯಸಭೆಯಲ್ಲಿ ಇಂದು ಮಂಡಿಸಲು ಮುಂದಾಗಿದೆ. ಮುಸ್ಲಿಮರ ಹಕ್ಕುಗಳನ್ನ ಮೊಟಕುಗೊಳಿಸುವ ಪ್ರಯತ್ನದ ಭಾಗವಾಗಿ ಈ ತಿದ್ದುಪಡಿ ಮಸೂದೆಯನ್ನ ತರಲಾಗುತ್ತಿದೆ ಎಂದೇ ಪ್ರತಿಪಾದಿಸುತ್ತಾ ಬಂದಿರುವ ವಿರೋಧ ಪಕ್ಷಗಳು ಈ ವಿಚಾರವಾಗಿ ಸಂಘರ್ಷಕ್ಕೆ ಸಜ್ಜಾಗಿವೆ. ಲೋಕಸಭೆಯಲ್ಲಿ ತಿದ್ದುಪಡಿ ಮಸೂದೆ ಮಂಡನೆ ಕುರಿತು ಚರ್ಚಿಸಲು ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಅಧ್ಯಕ್ಷತೆಯಲ್ಲಿ ಕಲಾಪ ಸಲಹಾ ಸಮಿತಿ ಸಭೆ ನಡೆಯಿತು. ಮಸೂದೆ ಕುರಿತ ಚರ್ಚೆಗೆ 8 ತಾಸು ನೀಡುವುದಾಗಿ ಸಭೆಗೆ ತಿಳಿಸಲಾಯಿತು. ಸುದೀರ್ಘ ಚರ್ಚೆ ನಡೆಯುತ್ತಿರುವಾಗ ಈ ತಿದ್ದುಪಡಿ ಮಸೂದೆ ಕುರಿತ ಚರ್ಚೆಗೆ ಇಷ್ಟೊಂದು ಸಮಯ ಹಂಚಿಕೆ ಹೇಗೆ ಸಾಧ್ಯ ಎಂಬ ಪ್ರಶ್ನೆ ಸಭೆಯಲ್ಲಿ ಮುಂದಿಟ್ಟಾಗ, ಆದರೆ ಕೆಲವು ವಾದಗಳ ಬಳಿಕ ಈಗ ವಕ್ಫ್ ತಿದ್ದುಪಡಿ ಮಸೂದೆ ಕುರಿತ ಚರ್ಚೆಗೆ 8 ಗಂಟೆ ನೀಡಲು ನಿರ್ಧರಿಸಲಾಗಿದೆ. ಸದನದ ವಿವೇಚನೆಯಂತೆ ಚರ್ಚೆಯ ಅವಧಿಯನ್ನ ವಿಸ್ತರಿಸಬಹುದು. ಪಕ್ಷಗಳ ಸದಸ್ಯರಿಗೆ ಚರ್ಚೆ ಬೇಡ ಎನ್ನುವುದಾದ್ರೆ ಕಳೆದ ಬುಧವಾರ ಪ್ರಶ್ನೋತ್ತರ ಅವಧಿ ನಂತರ ನಾನು ಈ ಮಸೂದೆಯನ್ನ ಮಂಡಿಸುತ್ತೇನೆ ಎಂದು ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಹೇಳಿದ್ರು. ಅದರಂತೆ ಈಗ ತುಂಬಾ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ವಕ್ಫ್ ಮಸೂದೆಯನ್ನ ಲೋಕಸಭೆಯಲ್ಲಿ ಇಂದು ಮಂಡಿಸಲಾಗ್ತಿದೆ. ವಕ್ಫ್ ಮಂಡಳಿ ತಿದ್ದುಪಡಿ ಮಸೂದೆಯನ್ನ ಬೆಂಬಲಿಸಿ ಮತ ಚಲಾಯಿಸುವಂತೆ ಎನ್ಡಿಎ ತನ್ನ ಸಂಸದರಿಗೆ ವಿಪ್ ಜಾರಿ ಮಾಡಿದೆ. ಪ್ರಮುಖ ಎನ್ಡಿಎ ಮಿತ್ರ ಪಕ್ಷಗಳಾದ ಟಿಡಿಪಿ, ಜೆಡಿಯು, ಶಿವಸೇನೆ ಮತ್ತು ಎಲ್ಜೆಪಿ ಅಂದ್ರೆ ರಾಮ್ ವಿಲಾಸ್ ಕೂಡ ತಮ್ಮ ಸಂಸದರಿಗೆ ಸರ್ಕಾರದೊಂದಿಗೆ ಇರಲು ಸೂಚನೆ ನೀಡಿವೆ. ಈ ಮಸೂದೆಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಮತ್ತು ವಿರೋಧ ಪಕ್ಷದ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದೆ. ತೀವ್ರ ವಿರೋಧದ ನಡುವೆಯೂ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ವಕ್ಫ್ ಮಂಡಳಿ ತಿದ್ದುಪಡಿ ಮಸೂದೆಯನ್ನ ಅಂಗೀಕರಿಸಲು ಸಿದ್ಧವಾಗಿದೆ. ಆದರೆ ವಿರೋಧ ಪಕ್ಷಗಳು ಇದನ್ನ ಸಂವಿಧಾನ ಬಾಹಿರ ಎಂದು ಕರೆಯುತ್ತಿವೆ ಎಂದು ಹೇಳಲಾಗ್ತಿದೆ.
ಒಟ್ಟಾರೆ ಈ ಮೂಲಕ ನಿರ್ಧಾರಕ್ಕೆ ಎಷ್ಟರ ಮಟ್ಟಿಗೆ ಸಮ್ಮತಿಗಳು ಅಥವಾ ಒಪ್ಪಿಗೆಗಳು ಬರುತ್ತವೆ ಎಂಬುದನ್ನ ಕಾದು ನೋಡಬೇಕು. ಜೊತೆಗೆ ಈ ತಿದ್ದುಪಡಿಯಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತವೆ ಮತ್ತು ಇದು ವಕ್ಫ್ ಪರ ನಿಂತವರಲ್ಲಿ ಮತ್ತು ವಿರೋಧ ವ್ಯಕ್ತಪಡಿಸುವವರಿಗೆ ಎಷ್ಟು ವರದಾನವಾಗುತ್ತದೆ ಕಾದು ನೋಡಬೇಕು. ಕೇಂದ್ರ ಸರ್ಕಾರದ ಮಹತ್ವದ ವಕ್ಫ್ ತಿದ್ದುಪಡಿ ಮಸೂದೆ ಇನ್ನೇನು ಜಾರಿಯಾಗಲು ಕೌಂಟ್ಡೌನ್ ಶುರುವಾಗಿದೆ. ಈಗ ಎಲ್ಲರ ಚಿತ್ತ ದೆಹಲಿಯತ್ತ ನೆಟ್ಟಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.